ವಚನ ಸಾಹಿತ್ಯದಲ್ಲಿ ಗುರು, ಲಿಂಗ, ಜಂಗಮ ಎಂಬ ಮೂರು ತತ್ವಗಳು ಮಹತ್ವಪೂರ್ಣವಾಗಿವೆ. ಈ ತತ್ವಗಳು ಕೇವಲ ಧಾರ್ಮಿಕ ಪರಿಕಲ್ಪನೆಗಳಲ್ಲ, ಬದಲಾಗಿ ವ್ಯಕ್ತಿಯ ಆಧ್ಯಾತ್ಮಿಕ ಮತ್ತು ಸಾಮಾಜಿಕ ಜೀವನಕ್ಕೆ ಮಾರ್ಗದರ್ಶನ ನೀಡುವಂತಹ ತತ್ವಗಳಾಗಿವೆ. ವಚನಕಾರರಿಗೆ ಗುರು ಪರಮಪೂಜ್ಯ. ಗುರುವೆಂದರೆ ಕೇವಲ ಪಾಠ ಹೇಳುವವನಲ್ಲ, ಬದಲಾಗಿ ಅಜ್ಞಾನವನ್ನು ಹೋಗಲಾಡಿಸಿ ಜ್ಞಾನದ ಹಾದಿಯನ್ನು ತೋರಿಸುವವನು. ಗುರುವನ್ನು ಪರಮಾತ್ಮನ ರೂಪವೆಂದು, ಜ್ಞಾನದ ಮೂಲವೆಂದು ಭಾವಿಸುತ್ತಾರೆ. ಬಸವಣ್ಣನವರ ಗುರು ಕಾರುಣ್ಯದಿಂದ ಲಿಂಗವಾಯಿತು ಎನ್ನುವಂತಹ ವಚನವು ಗುರುವಿನ ಮಹತ್ವವನ್ನು ಸಾರುತ್ತದೆ. ಗುರು ಮಾರ್ಗದರ್ಶನವಿಲ್ಲದೆ ಮುಕ್ತಿ ಅಸಾಧ್ಯ ಎನ್ನುವುದು ವಚನಕಾರರ ದೃಢವಾದಂತಹ ನಂಬಿಕೆಯಾಗಿತ್ತು. ಗುರುವಿನ ಮಹತ್ವ ಮತ್ತು ವೈಶಿಷ್ಟ್ಯಗಳು. ಜ್ಞಾನದ ಮೂಲ ಗುರು. ಅಜ್ಞಾನವೆಂಬ ಕತ್ತಲನ್ನು ಹೋಗಲಾಡಿಸಿ ಜ್ಞಾನವೆಂಬ ಬೆಳಕನ್ನು ನೀಡುತ್ತಾನೆ. ಆತನ ಮಾರ್ಗದರ್ಶನದಿಂದ ಮಾತ್ರವೇ ವ್ಯಕ್ತಿ ತನ್ನೊಳಗಿನ ದೈವತ್ವವನ್ನು ಅರಿಯಲು ಸಾಧ್ಯ. ದೀಕ್ಷಾದಾತ. ವಚನಕಾರರ ಪ್ರಕಾರ ಗುರುವು ಭಕ್ತನಿಗೆ ಇಷ್ಟಲಿಂಗ ದೀಕ್ಷೆಯನ್ನು ನೀಡಿ ಅವನನ್ನು ಶರಣನನ್ನಾಗಿ ಪರಿವರ್ತನೆ ಮಾಡುತ್ತಾನೆ. ಈ ದೀಕ್ಷೆಯು ವ್ಯಕ್ತಿಯ ಜೀವನದಲ್ಲಿ ಒಂದು ಮಹತ್ತರವಾದ ತಿರುವನ್ನು ನೀಡುತ್ತದೆ. ಭವಬಂಧನದಿಂದ ಮುಕ್ತಿಯನ್ನು ಕೊಡಿಸುವಂತಹವನು ಗುರು. ಕೇವಲ ಧಾರ್ಮಿಕ ಕ್ರಿಯೆಯನ್ನು ಕಲಿಸುವಂತಹವನಲ್ಲ, ಬದಲಾಗಿ ಸಂಸಾರ ಮತ್ತು ಅಹಂಕಾರದ ಬಂಧನದಿಂದ ಬಿಡುಗಡೆಯನ್ನು ಮಾಡುವಂತಹ ಮಾರ್ಗ ತೋರುವ ಶಕ್ತಿಯಾಗಿರುತ್ತಾನೆ. ಪರಮಾತ್ಮನ ಪ್ರತೀಕ. ವಚನಕಾರರು ಗುರುವನ್ನೇ ಪರಮಾತ್ಮನ ಪ್ರತೀಕದ ರೂಪವೆಂದು ಭಾವಿಸುತ್ತಾರೆ. ಗುರುವಿಗೆ ನೀಡುವಂತಹ ಗೌರವವು ನೇರವಾಗಿ ಪರಮಾತ್ಮನಿಗೆ ಸಲ್ಲುತ್ತದೆ. ಬಸವಣ್ಣನವರ ವಚನ. ಅರ್ಪಿತನಾದ ತಂದೆ, ಅರ್ಪಿತನಾದ ತಂದೆ, ಗುರು ಕಾರುಣ್ಯದಲ್ಲಿ ಶಿಶು ಬಡದಪ್ಪಿದನೆಂದು ನರಜನ್ಮಕ್ಕೆ ಮರುಳುಗೊಂಡನೆಂದು ಮರಳಿ ಮನೆಗೆ ಬಂದು ಗುರು ಕಾಣದ ಬಳಿಕ ಶಿಷ್ಯನು ಮರಳಿ ಸಂಸಾರಕ್ಕೆ ಬಿದ್ದನು. ಗುರು ಕಾರುಣ್ಯದಿಂದ ಲಿಂಗವಾಯಿತು, ಗುರು ಕರುಣೆ ಇಲ್ಲದೆ ಲಿಂಗವರಿಯಬಾರದು. ಗುರು ಕರುಣೆ ಇಲ್ಲದೆ ಲಿಂಗವ ಅರಿಯಬಾರದು. ಈ ವಚನವು ಗುರುವಿನ ಕರುಣೆ ಇಲ್ಲದೆ ಲಿಂಗಾನುಭವ ಅಸಾಧ್ಯ ಎನ್ನುವುದನ್ನು ಸ್ಪಷ್ಟಪಡಿಸುತ್ತದೆ. ಅಲ್ಲಮನ ವಚನ. ಗುರುವಿನ ಪಾದ ಸತ್ಯ, ಗುರುವಿನ ಪಾದ ಸತ್ಯ, ಲಿಂಗದ ಜಂಗಮ ಸತ್ಯ, ಲಿಂಗದ ಜಂಗಮ ಸತ್ಯ, ಜಂಗಮದ ಸಂಗ ಸತ್ಯ, ಎನಗೆ ಸತ್ಯದ ನಿಜವನು ತಂದುಕೊಟ್ಟ ಗುರು. ಲಿಂಗೈಕ್ಯನಾದಾಗ ಸತ್ಯವು ಸತ್ಯವಾಯಿತು, ಲಿಂಗೈಕ್ಯನಾದಾಗ ಸತ್ಯವು ಸತ್ಯವಾಯಿತು. ಇಲ್ಲಿ ಅಲ್ಲಮಪ್ರಭು ಗುರುವಿನ ಸ್ಥಾನವನ್ನು ಸತ್ಯಕ್ಕೆ ಸಮೀಕರಿಸುತ್ತಾರೆ. ಅಕ್ಕ ಮಹಾದೇವಿಯವರ ವಚನ. ಗುರುವಿನ ಪಾದವ ಹಿಡಿದು, ಗುರುವಿನ ಪಾದವ ಹಿಡಿದು, ಲಿಂಗದೊಳು ನಿಂದು, ಲಿಂಗದೊಳು ನಿಂದು, ಜಂಗಮದ ಅನುಭವದಲ್ಲಿ ಬೆರೆದು, ಜಂಗಮದ ಅನುಭವದಲ್ಲಿ ಬೆರೆದು, ನಾನು ಅರಿತೇನು ಚನ್ನಮಲ್ಲಿಕಾರ್ಜುನನ, ನಾನು ಅರಿತೇನು ಚನ್ನಮಲ್ಲಿಕಾರ್ಜುನನ. ಈ ವಚನದಲ್ಲಿ ಅಕ್ಕ ಮಹಾದೇವಿ ಗುರು, ಲಿಂಗ ಮತ್ತು ಜಂಗಮ ಈ ಮೂರು ತತ್ವಗಳು ಆಧ್ಯಾತ್ಮಿಕ ಸಾಧನೆಗೆ ಅವಶ್ಯಕ ಎಂಬುದನ್ನು ಒತ್ತಿ ಹೇಳುತ್ತಾರೆ. ಗುರುತತ್ವವು ವಚನ ಸಾಹಿತ್ಯದ ತಿರುಳುಗಳಲ್ಲಿ ಒಂದಾಗಿದ್ದು, ಇದು ವ್ಯಕ್ತಿಯ ಆಧ್ಯಾತ್ಮಿಕ ಪ್ರಗತಿಗೆ ಅವಶ್ಯಕವಾದಂತಹ ಮಾರ್ಗದರ್ಶನ ಮತ್ತು ಜ್ಞಾನವನ್ನು ಸೂಚಿಸುತ್ತದೆ. ಗುರುವಿನ ಪಾತ್ರವನ್ನು ಕೇವಲ ಒಬ್ಬ ವ್ಯಕ್ತಿಗೆ ಸೀಮಿತಗೊಳಿಸದೆ ಅದನ್ನು ದೈವಿಕ ಶಕ್ತಿ ಮತ್ತು ಜ್ಞಾನದ ಮೂಲವೆಂದು ವಚನಕಾರರು ಪರಿಗಣಿಸುತ್ತಾರೆ. ಅಮುಗೆ ರಾಯಮ್ಮ. ಕಾದ ಹಾಲ ನೊಣ ಮುಟ್ಟಬಲ್ಲುದೇ, ಕಿಚ್ಚಿನೊಳಗಣಗುಂಡ ಬೆಕ್ಕ ಮುಟ್ಟಬಲ್ಲುದೇ, ಮರುಜವಣಿಯ ಕಡ್ಡಿ ಕೈಯಲ್ಲಿದ್ದವಂಗೆ ಸರ್ಪ ಕಡಿಯಬಲ್ಲುದೇ, ಈ ತ್ರಿವಿಧವನರಿದವಂಗೆ ಹಿಂದೆ ಶಂಕೆ ಇಲ್ಲ, ಮುಂದೆ ಭೀತಿ ಇಲ್ಲ, ಕಳಂಕು ಇಲ್ಲದೆ ಅಮುಗೇಶ್ವರ ಲಿಂಗವು ಅಪ್ಪಿಕೊಂಡಿತ್ತು, ಅಮುಗೇಶ್ವರ ಲಿಂಗವು ಅಪ್ಪಿಕೊಂಡಿತ್ತು. ಕಾದ ಹಾಲ ನೊಣ ಮುಟ್ಟಬಲ್ಲುದೇ, ಇಲ್ಲಿ ಅಮುಗೆ ರಾಯಮ್ಮನವರು ಕಾದ ಹಾಲನ್ನು ಗುರುವಿಗೆ ಹೋಲಿಸಿದ್ದಾರೆ. ಹಸಿ ಹಾಲಿಗೆ ನೊಣ ಮುತ್ತಬಹುದು ಬೇಗ, ಆದರೆ ಕಾಯ್ದಂತಹ ಹಾಲಿನಲ್ಲಿ ಪೌಷ್ಟಿಕತೆ ಹೆಚ್ಚಾಗುತ್ತದೆ. ಅದರ ಬಿಸಿಯ ತಾಪಕ್ಕೆ ನೊಣಗಳು ಬಂದು ಮುತ್ತುವುದಕ್ಕೆ ಸಾಧ್ಯವಿಲ್ಲ. ಅಂತಹ ನೊಣಗಳೇನಾದರೂ ಕಾದ ಹಾಲನ್ನು ಮುಟ್ಟುವುದಕ್ಕೆ ಬಂದರೆ ಅದರ ರೆಕ್ಕೆಗಳು ಸುಟ್ಟು ಅಲ್ಲೇ ಭಸ್ಮವಾಗಿ ಹೋಗುತ್ತವೆ. ಹಾಗೆ ಶ್ರೇಷ್ಠ ಶುದ್ಧವಾದಂತಹ ಜ್ಞಾನವನ್ನು ಉಳ್ಳಂತಹ ಗುರುವಿನ ಸಮೀಪಕ್ಕೆ ನೊಣದಂತಹ ಕ್ಷುದ್ರ ವ್ಯಕ್ತಿಗಳು ಬಂದು ಆ ಗುರುವಿನ ತೇಜೋವಧೆಯನ್ನು ಮಾಡಲು ಅಸಾಧ್ಯ ಎನ್ನುವಂತಹ ಮಾತನ್ನು ಇಲ್ಲಿ ಬಹಳ ಸೊಗಸಾಗಿ ಕಾದ ಹಾಲು ನೊಣ ಮುಟ್ಟಬಲ್ಲದೆ, ಕಿಚ್ಚಿನೊಳಗಣ ಗುಂಡ ಬೆಕ್ಕ ಮುಟ್ಟಬಲ್ಲದೆ. ಕಿಚ್ಚಿನೊಳಗಣ ಗುಂಡು ಎಂದರೆ ಶಾಖ ಮತ್ತು ಬೆಳಕನ್ನು ಗರ್ಭೀಕರಿಸಿಕೊಂಡಿರುವಂತಹ ಲಿಂಗವನ್ನು ಇಲ್ಲಿ ಬೆಕ್ಕಿನಂತಹ ಕ್ಷುದ್ರ ವ್ಯಕ್ತಿಗಳು ಬಂದು ಹಾಳು ಮಾಡುವುದಕ್ಕೆ ಸಾಧ್ಯವಿಲ್ಲ. ಆ ಲಿಂಗದ ಪಾವಿತ್ರ್ಯತೆ ಎಂದೂ ಕೂಡ ಶ್ರೇಷ್ಠವಾದದ್ದು. ಶಾಖ ಮತ್ತು ಬೆಳಕನ್ನು ಗರ್ಭೀಕರಿಸಿಕೊಂಡಿರುವಂತಹ ಲಿಂಗವನ್ನು ಕ್ಷುದ್ರ ವ್ಯಕ್ತಿಗಳು ಎಂದೂ ಕೂಡ ಹಾಳು ಮಾಡುವುದಕ್ಕೆ ಸಾಧ್ಯವಿಲ್ಲ ಎಂದು ಅಲ್ಲಿ ಬೆಕ್ಕಿಗೆ ಹೋಲಿಸಿದ್ದಾರೆ. ಹಾಗೆ ಮರುಜವಣಿಯ ಕಡ್ಡಿಯನ್ನು ಕೈಯಲ್ಲಿ ಹಿಡಿದಿದ್ದಂತಹವನಿಗೆ ಸರ್ಪ ಕಚ್ಚು ಬಲ್ಲುದೆ ಅನ್ನುವ ಮಾತನ್ನು ಹೇಳ್ತಾರೆ. ಮರುಜವಣಿ ಕಡ್ಡಿ ಎಂದರೆ ಸತ್ತವರನ್ನು ಬದುಕಿಸುವಂತಹ ಒಂದು ಸಂಜೀವಿನಿಯ ಸಸ್ಯದ ಕಡ್ಡಿ. ಈ ಕಡ್ಡಿ ಕೈಯಲ್ಲಿ ಇದ್ದಂತಹ ವ್ಯಕ್ತಿಗೆ ಸಾವೇ ಬರುವ ಹಾಗಿಲ್ಲ ಅಲ್ಲವೇ? ಏಕೆಂದರೆ ಆ ಸಾವಿನ ಸಮೀಪವೇ ಆ ಮತ್ತೆ ಮರು ಬದುಕಿಸುವಂತಹ ಒಂದು ಶಕ್ತಿ ಅವರ ಕೈಯಲ್ಲೇ ಇರುತ್ತೆ. ಹಾಗೆ ಇಲ್ಲಿ ಜಂಗಮನಾದಂತಹವನು ಹೇಗಿರಬೇಕು ಅಂದರೆ ಸತ್ತಂತಹ ಸಮಾಜದಲ್ಲಿ ಸತ್ತಂತಹ ರೀತಿಯಲ್ಲಿ ಬದುಕುತ್ತಾ ಇರುವಂತಹ ವ್ಯಕ್ತಿಗಳನ್ನು ಬಡಿದೆಬ್ಬಿಸುವಂತಹ ರೀತಿಯಲ್ಲಿ ಇರಬೇಕು. ಇದನ್ನೇ ಕುವೆಂಪುರವರು ಸತ್ತಂತಿಹರನು ಬಡಿದೆಚ್ಚರಿಸು, ಕಚ್ಚಾಡುವರನು ಕೂಡಿಸಿ ಒಲಿಸು, ಹೊಟ್ಟೆಯ ಕಿಚ್ಚಿಗೆ ಕಣ್ಣೀರು ಸುರಿಸು, ಬಾರಿಸು ಕನ್ನಡ ಡಿಂಡಿಮವ ಎನ್ನುವಂತಹ ಪದ್ಯದಲ್ಲಿ ಹೇಳಿದ್ದಾರೆ. ಇಲ್ಲಿ ಜಂಗಮನಾದಂತಹವನು ಹೇಗಿರ್ತಾನೆ ಎನ್ನುವಂತಹದ್ದನ್ನು ಅಂಗುಲಿಮಾಲನಂತಹ ಒಬ್ಬ ಕ್ಷುದ್ರ ವ್ಯಕ್ತಿಯನ್ನು ಅಲ್ಲಿ ಬುದ್ಧದೇವನಂತಹ ಮಹಾತ್ಮರು ಹೇಗೆ ಮರುಜವಣಿಯ ಕಡ್ಡಿಯಂತೆ ಅವನಿಗೆ ಮತ್ತೆ ಮಾನವತ್ವದ ಬೀಜವನ್ನು ಬಿತ್ತಿ ಅವನನ್ನು ಹೊಸ ಮಾನವನನ್ನಾಗಿ ಮಾಡಿದರು ಎನ್ನುವುದಕ್ಕೆ ಸಾಕ್ಷಿಯಾಗಿದೆ. ಹೀಗೆ ಬದುಕಿನಲ್ಲಿ ಸತ್ತಂತಹ ವ್ಯಕ್ತಿಗಳಿಗೂ ಕೂಡ ಶ್ರೇಷ್ಠ ಜ್ಞಾನವನ್ನು ಕೊಡುವಂತಹವನು, ಅವನ ಬದುಕಿಗೊಂದು ಮುಕ್ತಿಯನ್ನು ಕೊಡುವಂತಹವನು ಗುರುವೇ ಆಗಿರ್ತಾನೆ. ಇಂತಹ ಗುರುಕಾರುಣ್ಯದ ಮಹತ್ವೆಯನ್ನು ಮಹತ್ತನ್ನು ಅಮುಗೆ ರಾಯಮ್ಮನವರು ಇಲ್ಲಿ ಕಾದ ಹಾಲಿಗೆ. ಅಮುಗೆ ರಾಯಮ್ಮನವರ ಮತ್ತೊಂದು ವಚನ, ತನ್ನ ಅರಿವನ್ನೇ ತಾನೇ ಹೇಗೆ ಗುರುವನ್ನಾಗಿಸಿಕೊಳ್ಳಬೇಕು ಎನ್ನುವಂಥದ್ದು. ಎನ್ನ ಕಣ್ಣೊಳಗಿನ ಕಟ್ಟಿಗೆಯ ಮುರಿವವರ ನಾರನೂ ಕಾಣೆ, ಎನ್ನ ಕಣ್ಣೊಳಗಿನ ಕಟ್ಟಿಗೆಯ ಮುರಿವವರ ನಾರನೂ ಕಾಣೆ, ಎನ್ನ ಕಾಲೊಳಗಣ ಮುಳ್ಳ ತೆಗೆವವರ ನಾರನೂ ಕಾಣೆ, ಎನ್ನ ಅಂಗದಲ್ಲಿಪ್ಪ ಅಹಂಕಾರವ ಸುಡುವವರ ನಾರನೂ ಕಾಣೆ, ಎನ್ನ ಮನದಲ್ಲಿಪ್ಪ ಮಾಯಾ ಪ್ರಪಂಚವ ಕೆಡಿಸುವವರ ನಾರನೂ ಕಾಣೆನಯ್ಯ. ಆದ್ಯರ ವೇದ್ಯರ ವಚನಗಳಿಂದ ಅರಿದೆವೆಂಬರು ಅರಿಯಲಾರರು ನೋಡ, ಅರಿಯಲಾರರು ನೋಡ. ಎನ್ನ ಕಣ್ಣೊಳಗಣ ಕಟ್ಟಿಗೆಯ ನಾನೇ ಮುರಿಯಬೇಕು, ಎನ್ನ ಕಾಲೊಳಗಣ ಮುಳ್ಳ ನಾನೇ ತೆಗೆಯಬೇಕು, ಎನ್ನ ಅಂಗದಲ್ಲಿಪ್ಪ ಅಹಂಕಾರವ ನಾನೇ ಸುಡಬೇಕು, ಎನ್ನ ಮನದಲ್ಲಿಪ್ಪ ಮಾಯಾ ಪ್ರಪಂಚವ ನಾನೇ ಕಳೆಯಬೇಕು, ಅಮುಗೇಶ್ವರಲಿಂಗವ ನಾನೇ ಅರಿಯಬೇಕು, ಅಮುಗೇಶ್ವರಲಿಂಗವ ನಾನೇ ಅರಿಯಬೇಕು. ಇಲ್ಲಿ ಅಮುಗೆ ರಾಯಮ್ಮನವರು ತನ್ನರಿವೇ ತನಗೆ ಗುರುವಾಗಬೇಕು, ಅನ್ಯರು ಹೇಳುವಂತಹ ಮಾತುಗಳು ಎಷ್ಟು ಕಾಲ ನನ್ನನ್ನು ಕಾಪಾಡಬಲ್ಲವು, ಇದನ್ನೇ ಜನಪದದಲ್ಲಿ ಹೇಳಿಕೊಟ್ಟಂತಹ ಮಾತು ಎಂದಿಗೂ ಶಾಶ್ವತವಾಗಿರಲ್ಲ. ಅದಕ್ಕೋಸ್ಕರ ಒಂದು ಗಾದೆಯನ್ನು ಹೇಳ್ತಾರೆ, ಹೇಳ್ಕೊಟ್ಟ ಮಾತು ಕಟ್ಕೊಟ್ಟ ಬುದ್ಧಿ ಎಂದಿಗೂ ಶಾಶ್ವತವಾದದ್ದಲ್ಲ. ಹಾಗೆ ತನ್ನನ್ನು ತಾನರಿಬೇಕು. ಜಗತ್ತೆಲ್ಲವನ್ನ ನಾವು ಅರ್ಥೈಸಿಕೊಂಡಿದ್ದೀವಿ ಅಂತ ಗರ್ವ ಪಡೋದಕ್ಕೆ ಬದಲಾಗಿ ಮೊದಲು ತನ್ನನ್ನು ತಾನು ಅರಿತಾಗ ಮಾತ್ರ ಇಡೀ ಜಗತ್ತನ್ನು ನಾನು ಗೆಲ್ಲಬಹುದು. ಹಾಗಾಗಿ ಇಲ್ಲಿ ಅಕ್ಕಗೆ ರಾಯಮ್ಮನವರು ನನ್ನ ಕಣ್ಣೊಳಗಡೆ ಇರುವಂತಹ ಕಟ್ಟಿಗೆ ಅಂದರೆ ಅಹಂಕಾರವನ್ನು ನಾನೇ ತೆಗಿಬೇಕು, ನನ್ನಲ್ಲಿರ್ತಕ್ಕಂತಹ ಮುಳ್ಳಿನ ಸ್ವರೂಪದಲ್ಲಿರ್ತಕ್ಕಂತಹ ಕೆಟ್ಟ ಗುಣಗಳನ್ನು, ಅಂಧಕಾರವನ್ನು ನಾನೇ ತೆಗೆದು ಸುಟ್ಟುಕೊಂಡಾಗ ಮಾತ್ರ ಈ ನನ್ನ ಮನದಲ್ಲಿರ್ತಕ್ಕಂತಹ ಮಾಯಾ ಪ್ರಪಂಚವನ್ನು ನಾನು ಸುಟ್ಟಾಗ ಇಡೀ ಜಗತ್ತನ್ನು ಸರ್ವಶ್ರೇಷ್ಠವಾಗಿ ಕಾಣೋದಕ್ಕೆ ಸಾಧ್ಯ. ನಾವು ನೋಡೋ ದೃಷ್ಟಿ ಸರಿ ಇಲ್ಲ ಅಂದರೆ ನೋಡಿದ್ದೆಲ್ಲವೂ ಕೂಡ ಕೆಟ್ಟದಾಗೆ ಕಾಣುತ್ತೆ. ಅದಕ್ಕೆ ಹೇಳ್ತಾರಲ್ಲ, ಕಾಮಾಲೆ ಕಣ್ಣಿಗೆ ಕಂಡದ್ದೆಲ್ಲ ಹಳದಿ ಅಂತ ಹೇಳ್ತಾರೆ. ನಾವು ಯದ್ಭಾವಂ ತದ್ಭವತಿ ಅಂತ ಇನ್ನೂ ಒಂದು ಮಾತನ್ನು ಹೇಳ್ತಾರೆ. ನಾವು ಹೇಗೆ ಭಾವಿಸ್ಕೊಳ್ತೀವೋ, ಜಗತ್ತನ್ನು ಹೇಗೆ ನೋಡ್ತೀವೋ, ದೃಷ್ಟಿಯಂತೆ ಸೃಷ್ಟಿ ಅಂತ ಇನ್ನೂ ಒಂದು ಮಾತು ಹೇಳ್ತಾರೆ. ಹೀಗೆ ನಾವು ಸರಿಯಾದಂತಹ ಪಾವಿತ್ರವಾದಂತಹ ಮನಸ್ಸನ್ನು ಇಟ್ಕೊಂಡಾಗ ಮಾತ್ರ ಜಗತ್ತು ನಮಗೆ ಶುದ್ಧವಾಗಿ ಕಾಣೋದಕ್ಕೆ ಸಾಧ್ಯ.
ಹಾಗೆ ಗುರುವು ಕಲಿಸುವಂತಹ ಗುರುವು ಸರ್ವಶ್ರೇಷ್ಠವಾದಂತಹ ಕಾದ ಹಾಲಿನಂತೆ ಪರಿಶುದ್ಧನಾಗಿರಬೇಕು. ಹಾಗೆ ಕಲಿಯುವಂತಹ ಮನಸ್ಸು ಅಷ್ಟೇ ಸರ್ವಶ್ರೇಷ್ಠವಾಗಿದ್ದು ತನ್ನನ್ನು ತಾನು ಅರಿತಾಗ ಮಾತ್ರ ಈ ಜಗತ್ತಲ್ಲಿ ಎಲ್ಲವನ್ನ ತಿಳ್ಕೊಂಡು ಎಲ್ಲವೂ ಪರಿಪಕ್ವವಾದಂತಹ ಸ್ಥಿತಿಯಲ್ಲಿ ಮುಂದುವರಿಯೋದಕ್ಕೆ ಸಾಧ್ಯ. ಅದನ್ನು ಬಿಟ್ಟು ಅಮುಗೆ ರಾಯಮ್ಮನೇ ಇನ್ನೊಂದು ಕಡೆ ಹೇಳ್ತಾರೆ, ಕಾಗೆ ಮರಿ ಕೋಗಿಲೆಯಾಗಬಲ್ಲದೆ, ಆಡಿನ ಮರಿ ಆನೆಯಾಗಬಲ್ಲದೆ, ಸೀಳು ನಾಯಿ ಸಿಂಹದ ಮರಿಯಾಗಬಲ್ಲದೆ. ಅರಿವು, ಆಚಾರ, ಸಮ್ಯಜ್ಞಾನವನ್ನು ಅರಿಯದೇ ಇರುವಂತಹ ವ್ಯಕ್ತಿಗಳ ನಾಮವನ್ನು ಹೊತ್ಕೊಂಡು ತಿರುಗಾಡುವಂತಹವರ ಗಾವಿಲರು ಅಂದರೆ ದಡ್ಡರು, ಅಂತಹವರ ಮುಖವನ್ನು ನಾನು ನೋಡೋಕ್ಕಾಗಲ್ಲ ಅಂತ ಹೇಳ್ತಾರೆ. ಕಾಗೆ ಎಷ್ಟೇ ದೊಡ್ಡದಾದರೂ ಕೂಡ ಅದು ಕೋಗಿಲೆ ಥರ ಹಾಡೋಕ್ಕಾಗಲ್ಲ. ನೋಡೋದಕ್ಕೆ ರೂಪ ಒಂದೇ ಇರಬಹುದು, ಆದರೆ ಅದು ಕೋಗಿಲೆಯಂತೆ ಹಾಡೋದಕ್ಕಾಗಲ್ಲ. ಅದು ಬಾಯಿ ಬಿಟ್ಟರೆ ಕಾಕ ಅಂತಲೇ ಅಂತ ಇರುತ್ತೆ. ಹಾಗೆ ಒಂದು ಆಡಿನ ಮರಿ ಎಷ್ಟೇ ದೊಡ್ಡದಾಗಿದ್ರೂ ಕೂಡ ಆನೆ ಥರ ಐತೆ ಅಂತ ಹೇಳ್ಬೋದೇ ವಿನಃ ಅದನ್ನು ಆನೆ ಅಂತಲೇ ಹೇಳೋಕ್ಕಾಗಲ್ಲ. ಸೀಳು ನಾಯಿಯನ್ನು ಸಿಂಹದ ಮರಿ ಅಂತ ಹೇಳೋಕ್ಕಾಗಲ್ಲ. ಹಾಗೆ ಒಬ್ಬ ಗುರುವಿನ ಬಳಿಯಲ್ಲಿ ಶ್ರೇಷ್ಠವಾದ ಜ್ಞಾನವನ್ನು ಕಲಿಯುವಂತಹ ವ್ಯಕ್ತಿಗೆ ಅರಿವಿರಬೇಕು, ಆಚಾರ ಇರಬೇಕು, ಸಮ್ಯಕ್ ಜ್ಞಾನ ಇರಬೇಕು. ಇವೆಲ್ಲವನ್ನು ತಿಳ್ಕೊಂಡಾಗ ಮಾತ್ರ ಗುರು ಶಿಷ್ಯರ ಸಂಬಂಧ ಚೆನ್ನಾಗಿರೋದಕ್ಕೆ ಸಾಧ್ಯ. ಅರಿವೇ ಗುರುವಾಗುತ್ತೆ, ನುಡಿ ಜ್ಯೋತಿರ್ಲ ಲಿಂಗವಾಗುತ್ತದೆ ಎನ್ನುವಂತಹ ಮಾತನ್ನು ವಚನಕಾರರು ಬಹಳ ಸೊಗಸಾಗಿ ನಮಗೆ ಕಟ್ಟಿಕೊಟ್ಟಿದ್ದಾರೆ ಅಂತ ಹೇಳೋದಕ್ಕೆ ಬಹಳ ಖುಷಿ ಅನಿಸುತ್ತೆ. ಅರಿವೇ ಗುರು ಎನ್ನುವಂತಹ ಮತ್ತೊಂದು ಅಲ್ಲಮ ಪ್ರಭುಗಳ ವಚನ ನೆನಪಾಗುತ್ತಿದೆ. ಅರಿವೇ ಗುರು, ಅರಿವೇ ಗುರು, ನುಡಿ ಜ್ಯೋತಿರ್ಲಿಂಗ, ವಿಚಾರವೇ ಲಿಂಗ, ಆಚಾರವೇ ಲಿಂಗ, ಸಕಲವೂ ಲಿಂಗ, ನಿರಂಜನ ನಿರಾಕಾರ ಜ್ಯೋತಿರ್ಲಿಂಗವು ಎಲ್ಲದರೊಳಗಿದ್ದ ಎಲ್ಲವನು ಮೀರಿದನು. ಗುಹೇಶ್ವರ ನಿನ್ನ ಅರಿವಿದುವೇ ಒಕ್ಕಲ, ನಿನ್ನ ನುಡಿಗಳಿದುವೇ, ನಿನ್ನ ನುಡಿಗಳಿದುವೇ. ಈ ವಚನವು ಬಾಹ್ಯ ಆಚರಣೆಗಳಿಗಿಂತಲೂ ಆಂತರಿಕ ಜ್ಞಾನ ಮತ್ತು ಶುದ್ಧಾಚಾರಕ್ಕೆ ಹೆಚ್ಚಿನ ಮಹತ್ವವನ್ನು ನೀಡುತ್ತದೆ. ಅರಿವೇ ಗುರು, ನುಡಿ ಜ್ಯೋತಿರ್ಲಿಂಗ. ನಮ್ಮೊಳಗಿನ ಅರಿವೇ ನಿಜವಾದ ಮಾರ್ಗದರ್ಶಿ. ಆ ಅರಿವಿನಿಂದ ಹೊರಹೊಮ್ಮುವಂತಹ ಮಾತುಗಳು ಅಥವಾ ವಚನಗಳು ಬೆಳಕಿನ ಸಮಾನವಾಗಿದ್ದು ಪವಿತ್ರವಾಗಿರುತ್ತವೆ. ಅದೇ ಗುರುವಾಗಿ ನಮಗೆ ದಾರಿಯನ್ನು ತೋರುತ್ತದೆ.
ವಿಚಾರವೇ ಲಿಂಗ, ಆಚಾರವೇ ಲಿಂಗ, ಸಕಲವೂ ಲಿಂಗ. ಕೇವಲ ಮೂರ್ತಿಯಲ್ಲಿ ಮಾತ್ರವಲ್ಲ, ನಮ್ಮ ಆಲೋಚನೆಗಳಲ್ಲಿ, ನಮ್ಮ ನಡವಳಿಕೆಗಳಲ್ಲಿ ಮತ್ತು ನಾವು ಮಾಡುವ ಪ್ರತಿಯೊಂದು ಕೆಲಸದಲ್ಲಿಯೂ ದೇವರಿದ್ದಾನೆ. ಎಲ್ಲದರಲ್ಲೂ ಲಿಂಗವನ್ನು ಕಾಣಬೇಕು ಎನ್ನುವುದು ಇದರ ಅರ್ಥ. ಇದೇ ಸಂದರ್ಭದಲ್ಲಿ ಡೋಹರ ಕಕ್ಕಯ್ಯನವರ ಮತ್ತೊಂದು ವಚನ ನೆನಪಾಗುತ್ತಿದೆ. ಅರಿಯದ ಗುರು ಅರಿಯದ ಶಿಷ್ಯಂಗೆ ಬೋಧನೆಯ ಮಾಡಿದರೆ ಅಂಧಕನ ಕೈಯ ಅಂಧಕನು ಹಿಡಿದುಕೊಂಡು ನಡೆದಂತೆ. ಈ ಅರಿಯದಿಹ ಅಂಧಕನ ಕಂಡ ದಡದೊಳಗೆ ಅಡಿಯಿಕ್ಕಿ ಹರಿಗೆ ಬೆಂಗೊಂಡ ದಾರಿಯಾದರಯ್ಯ ರಾಮನಾಥ. ಈ ವಚನವು ಅಜ್ಞಾನಿಯಾದ ಗುರು ಮತ್ತು ಅಜ್ಞಾನಿಯಾದ ಶಿಷ್ಯನ ಸಂಬಂಧವನ್ನು ಬಹಳ ಸುಂದರವಾಗಿ ಮತ್ತು ಪ್ರಭಾವಶಾಲಿಯಾಗಿ ವಿವರಿಸುತ್ತದೆ. ಇದರ ಆಳವಾದ ಅರ್ಥ ಹೀಗಿದೆ. ಅರಿಯದ ಗುರು ಎಂದರೆ ನಿಜವಾದ ಜ್ಞಾನವಿಲ್ಲದ, ಸ್ವತಃ ತಾನೇ ಅಪೂರ್ಣನಾದಂತಹ ಗುರು. ಇಂತಹ ಗುರುವು ಜ್ಞಾನದ ಬಗ್ಗೆ ಸರಿಯಾದ ತಿಳುವಳಿಕೆ ಇಲ್ಲದೆ ಬೋಧನೆ ಮಾಡುತ್ತಾರೆ. ಅವರ ಬೋಧನೆಯು ಸಂಪೂರ್ಣವಾಗಿ ನಂಬಲರ್ಹವಲ್ಲದೆ ಇರುವ ರೀತಿ ಇರುತ್ತದೆ. ಅರಿಯದ ಶಿಷ್ಯ ಎಂದರೆ ಜ್ಞಾನವನ್ನು ಅರಿಯಲು ಇಚ್ಛೆ ಇಲ್ಲದ ಅಥವಾ ಅದನ್ನು ತಿಳಿದುಕೊಳ್ಳಲು ಸಾಮರ್ಥ್ಯವಿಲ್ಲದ ಶಿಷ್ಯ. ಇಂತಹ ಶಿಷ್ಯನಿಗೆ ನಿಜವಾದ ಜ್ಞಾನದ ಮೌಲ್ಯ ತಿಳಿದಿರುವುದಿಲ್ಲ. ಅಂಧಕನ ಕೈಯ ಅಂಧಕನು ಹಿಡಿದುಕೊಂಡು ನಡೆದಂತೆ, ಇದು ಈ ವಚನದ ತಿರುಳು. ಒಬ್ಬ ಕುರುಡನು ಮತ್ತೊಬ್ಬ ಕುರುಡನ ಕೈಯನ್ನು ಹಿಡಿದುಕೊಂಡು ದಾರಿ ನಡೆಸಿದರೆ ಏನಾಗುತ್ತದೆ? ಇಬ್ಬರೂ ಗುಂಡಿಗೆ ಬೀಳುವುದು ಖಂಡಿತ. ಇದೇ ರೀತಿ ಜ್ಞಾನವಿಲ್ಲದ ಗುರು ಜ್ಞಾನವಿಲ್ಲದ ಶಿಷ್ಯನಿಗೆ ಬೋಧನೆ ಮಾಡಿದರೆ ಇಬ್ಬರೂ ಕೂಡ ಅಜ್ಞಾನದ ಕತ್ತಲೆಯಲ್ಲಿ ಉರುಳಿ ದಾರಿ ತಪ್ಪಿ ಹೋಗುವುದು ಸಹಜ. ಅಪಾಯಕ್ಕೆ, ಅನಾಹುತಕ್ಕೆ ಎಡೆ ಮಾಡಿಕೊಡುತ್ತದೆ. ಇಂತಹ ಬೋಧನೆಯಿಂದ ಯಾರಿಗೂ ಉಪಯೋಗವಿಲ್ಲ. ಬದಲಾಗಿ ಅಜ್ಞಾನ ಈ ಎಲ್ಲವನ್ನ ಇನ್ನೂ ಹೆಚ್ಚಿನ ಸಮಸ್ಯೆಗಳಿಗೆ ಆಹ್ವಾನ ಮಾಡಿಕೊಡುತ್ತದೆ. ಡೋಹರ ಕಕ್ಕಯ್ಯನವರು ಈ ವಚನದಲ್ಲಿ ನಿಜವಾದ ಜ್ಞಾನದ ಮಹತ್ವವನ್ನು ಒತ್ತಿ ಹೇಳುತ್ತಾರೆ. ನಿಜವಾದ ಗುರು ಎಂದರೆ ತಾನೇ ಜ್ಞಾನದಿಂದ ಪರಿಪೂರ್ಣನಾಗಬೇಕು ಮತ್ತು ಶಿಷ್ಯನನ್ನು ಅದೇ ರೀತಿ ಜ್ಞಾನದ ದಾರಿಯಲ್ಲಿ ಕರೆದೊಯ್ಯಬೇಕು ಎಂದು ತಿಳಿಸುತ್ತಾರೆ. ಇಲ್ಲವಾದರೆ ಆ ಸಂಬಂಧವು ಕೇವಲ ವ್ಯರ್ಥ ಶ್ರಮ ಮತ್ತು ಅಜ್ಞಾನದ ಕುಣಿಕೆಯಲ್ಲಿ ಸಿಕ್ಕಿ ಹಾಕಿಕೊಳ್ಳುವುದು ಸಹಜ ಮತ್ತು ಖಚಿತ. ಇದೇ ಸಂದರ್ಭದಲ್ಲಿ ಉರಿಲಿಂಗ ಪೆದ್ದಿಯವರ ಮತ್ತೊಂದು ವಚನ ನೆನಪಾಗುತ್ತಿದೆ. ಲಘು ಗುರುವಪ್ಪನೇ ಗುರು ಲಘು ಒಪ್ಪನೇ ಆಗದಾಗದು. ಲಘು ಗುರು ಒಪ್ಪನೇ ಗುರು ಲಘು ಒಪ್ಪನೇ ಆಗದಾಗದು. ಗುರು ಗುರುವೇ ಲಘು ಲಘುವೇ ಶ್ರೀ ಗುರು ಲಘುವರ್ತನದಲ್ಲಿ ವರ್ತಿಸಿದಡೆ ಆಗದು ಆಚಾರ.
ಶ್ರೀ ಗುರುಲಿಂಗ ಜಂಗಮ ಪ್ರಸಾದವನು ತಾನೇ ಲಘು ಮಾಡಿ ಲಘುವಾದನಯ್ಯ. ಉರಿಲಿಂಗ ಪೆದ್ದಿ ಪ್ರಿಯ ವಿಶ್ವೇಶ್ವರ, ಉರಿಲಿಂಗ ಪೆದ್ದಿ ಪ್ರಿಯ ವಿಶ್ವೇಶ್ವರ.
ಪ್ರಸ್ತುತ ಈ ವಚನದಲ್ಲಿ ಗುರುವಿಗೆ ಘನತರವಾದಂತಹ ಜವಾಬ್ದಾರಿಗಳಿರುತ್ತವೆ, ಆತ ಹಗುರವಾಗಿ ವರ್ತಿಸಬಾರದು ಎಂದು ಹೇಳುತ್ತಾ ಉರಿಲಿಂಗ ಪೆದ್ದೆಯು ಗುರುವಿನ ಸ್ಥಾನವನ್ನು ಕಾಯ್ದುಕೊಳ್ಳಬೇಕು, ಗುರು ಗುರುವಾಗಿಯೇ ಇರಬೇಕು, ತನ್ನ ಶಿಷ್ಯರಿಗೆ ಹಾಗೂ ಇಡೀ ಸಮಾಜಕ್ಕೆ ಒಂದು ಮಾದರಿಯಾಗಿರಬೇಕು. ಗುರುವಿನ ದರ್ಶನ, ಗುರುವಿನ ವ್ಯಕ್ತಿತ್ವ ಇತರರಿಗೆ ಆದರ್ಶಪ್ರಾಯವಾಗಿರಬೇಕು. ಇಲ್ಲದೆ ಹೋದರೆ ಸಮಾಜದ ದೃಷ್ಟಿಯಲ್ಲಿ ಆತ ಲಘುವಾಗುತ್ತಾನೆ. ಆದ್ದರಿಂದ ಹಗುರವಾದ ನಡವಳಿಕೆಯನ್ನು ತೋರಿದರೆ ಅವನ ಶ್ರೇಷ್ಠವಾದ ವ್ಯಕ್ತಿತ್ವ ಘನತೆಯುಳ್ಳದ್ದಾಗಿ ಕಾಣದೆ ಸಮಾಜಕ್ಕೆ ಹಗುರವೆನಿಸಿ ಆತನ ವ್ಯಕ್ತಿತ್ವವು ಹಗುರವಾಗುತ್ತದೆ. ಹೀಗೆ ವಚನ ಸಾಹಿತ್ಯದಲ್ಲಿ ಗುರುವಿಗೆ ವಿಶಿಷ್ಟವಾದ ಸ್ಥಾನಗಳನ್ನು ನಾವು ನಾನಾ ಆಯಾಮಗಳಲ್ಲಿ ಕಾಣಬಹುದು.